ಎಲ್ರಿಗೂ ನಮಸ್ಕಾರ, welcome back to Samanyu YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತು ಡೈಲಿ ವ್ಲಾಗ್, ಸಂಡೇ ವ್ಲಾಗ್, ಹಾಗೆ ಈ ವರ್ಷದ ಕೊನೆ ವ್ಲಾಗ್, ಎರಡು ಸಾವಿರದ ಇಪ್ಪತ್ತ್ಮೂರನ ಕೊನೆ ವ್ಲಾಗ್ ಇವತ್ತು.
ಬೇಗ ಮುಗ್ದೋಯ್ತು ಫ್ಯಾಮಿಲಿ ಯಾರು.
ಇಯರ್ ಅವನಿಗೆ ಬೇಗ ಮುಗ್ದೋಯ್ತಂತೆ ಫ್ಯಾಮಿಲಿ. ಯಾಕಪ್ಪ ನಿನ್ಗೇನು ಅಂತ ವ್ಯತ್ಯಾಸ? ಸ್ಕೂಲ್ ಹೋಯ್ತಿದ್ದೆ, ಮನೆಗೆ ಬರ್ತಿದ್ದೆ, ನಿನಗೆ ಬೇಗ ಮುಗ್ದೋಯ್ತು? ಸೊ ಈ ವರ್ಷದ ಕೊನೆ ವ್ಲಾಗ್ ಇವತ್ತು.
ನಾಳೆನೂ ರಜಾ.
ಹಾಗೆ ಟೈಮ್ ಆಲ್ರೆಡಿ ಹನ್ನೊಂದು ಕಾಲಾಗ್ತಿದೆ. ನೈಟು ಮೂವಿಯಿಂದ ಬಂದಿದ್ದು ಸ್ವಲ್ಪ ಲೇಟು, ಹಾಗೆ ಲೇಟಾಗಿದ್ದು ಟಿಫಿನ್ ಮಾಡೋಣ ಅಂತೇಳಿ ಹೊರಗಡೆ ಹೋಗ್ತಾಯಿದ್ದೀವಿ. ಸೊ ಬನ್ನಿ ಇವತ್ತಿನ ವ್ಲಾಗ್ನ ಶುರು ಮಾಡೋಣ. ಇವತ್ತಿನ ವ್ಲಾಗ್ ನಿಮಗೆ ಸ್ವಲ್ಪ ಇಷ್ಟ ಆಗಿದ್ರೆ ಲೈಕ್, ಕಮೆಂಟ್, ಶೇರ್
ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ, ಗಂಟೆ ಮಾಡಿ.
ಹಾಂ ಎಲ್ಲ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಹೇಗೆ ಹೋಗುತ್ತೆ ಸಂಡೇ ವ್ಲಾಗ್ ನಿಮ್ಮ ಜೊತೆಗೆ ಶೇರ್ ಮಾಡ್ತೀನಿ. So let's get started. ಅಯ್ಯೋ ಏನು ಹಂಗಾಕೋರೆ? Hi Samanyu, hi hi. ಹಾಂ ಏನಿಲ್ಲ, ಮಸಾಲೆ ದೋಸೆ ಆಯ್ತಾ? ಎಲ್ಲ ಆಯ್ತಾ ಇದೆಯಾ? ಏನೋ ಅಲ್ಲಿ ಹೋಗ್ಬಾರ್ದು. ಟಿಫನ್ ಕೆಲಸ ಮುಗೀತು. ಪ್ಲ್ಯಾನಲ್ಲಿ ಸ್ವಲ್ಪ ಚೇಂಜ್, ನಾವು ಮನೆ ಹತ್ರ ಎಲ್ಲರೂ ಹೋಗಿ ಇಡ್ಲಿ ವಡೆ ತಿನ್ಕೊಳ್ಳೋಣ ಅಂತ ಅನ್ಕೊಂಡ್ವಿ. ಆದರೆ ಇವಾಗ ತಾಜಾ ತಿಂಡಿಗೆ ಬಂದ್ವಿ, ಯಾಕೆಂದರೆ ಕೇಕ್ ತೊಗೊಂಡು ಹೋಗೋಣ ಅಂತ. ನಮಗೆ new year celebration ಅಂದರೆ ಒಂದು ಕೇಕ್ ಕಟ್ ಮಾಡೋಣ ಅಂತ, ಹೊಸ ವರ್ಷ ಅಲ್ವಾ ಅಂತ. ಸೊ ತೊಗೊಂಡು ಹೋಗೋಣ ಅಂದ್ಬಿಟ್ಟು ನಾವು ಯಾವಾಗಲೂ ರೆಗ್ಯುಲರಾಗಿ ಬರೋ ಕೇಕ್ ಶಾಪಿಂದನೇ ತೊಗೊಂಡು ಹೋಗೋದು. ಬೇರೆ ಕಡೆ ಎಲ್ಲ ತಿಂದರೆ ಸೆಟ್ ಆಗಲ್ಲ. ಆಲ್ರೆಡಿ ಎಲ್ಲರೂ ಕೋಲ್ಡು, ಕೆಮ್ಮು, ಶೀತ ಅಂತ ಇದ್ದೀವಿ. ಅದಕ್ಕೆ ಸುಮ್ಮನೆ ಬೇರೆ ಕಡೆ ತಿಂದರೆ ಯಾಕೆ ರಿಸ್ಕ್ ಅಂದ್ಬಿಟ್ಟು ಈಗ ಅಲ್ಲೇ ಹೋಗೋಣ ಅಂತ ಬಂದಿದ್ದೀವಿ. ನಾವು ಹೋಗೋದು ದೇವೇಗೌಡ ದೇವೇಗೌಡ ಪೆಟ್ರೋಲ್ ಬಂಕ್ ಹತ್ರ ಇರೋ cake of the day, cake house, cake of the day. ಅಲ್ಲಿ ಅಲ್ಲಿ ಚೆನ್ನಾಗಿರುತ್ತೆ, ನಮ್ಗೆ ಅಡ್ಜಸ್ಟ್ ಆಗ ಆಗೈತೆ, ಚೆನ್ನಾಗೈತೆ ಅನ್ನೋದಕ್ಕಿಂತ ನಮ್ಗೆ ಅಲ್ಲಿ ಚೆನ್ನಾಗಿರುತ್ತೆ.
ಬೇರೆ ಪಾಪ ಎಲ್ಲೋಯ್ತೀವ ನಾವು?
ಸೊ ಇವಾಗ ಹೋಗ್ಬಿಟ್ಟು ಅಲ್ಲಿ ತಗೊಂಡು ಮನೆಗೆ ಹೋಗೋದು. ಇದಿಷ್ಟು ನಮ್ಮ ನ್ಯೂ ಇಯರ್ ಪ್ಲ್ಯಾನ್. ಇನ್ನು ನ್ಯೂ ಇಯರ್ಗೆ ಏನು ಏನೇನು ಅನ್ಕೊಂಡಿದ್ದೀವಿ, ಏನೇನು ಅನ್ಕೊಂಡು ಹೊಸ್ದಾಗಿ ಏನೋ ಮಾಡಬೇಕು ಅಂತ ಅನ್ಕೊಂಡಿದ್ದೀರಾ, ಅದೆಲ್ಲದಕ್ಕೂ ಆಲ್ the best. Samanyu ಹೇಳ್ತಾನೆ ಈ ಹೊಸ ವರ್ಷಕ್ಕೆ ಏನು ಮಾಡಬೇಕು ಅಂತ. ಪಾಪ ಏನು ಮಾಡ್ತೀಯಮ್ಮ ಟೂ ತೌಸಂಡ್ ಟ್ವೆಂಟಿ ಫೋರ್ಗೆ ಏನು ಮಾಡಬೇಕು ಅನ್ಕೊಂಡಿದ್ಯಾ? ಅಯ್ಯೋ ಅವನಿಗೆ ಗೊತ್ತಾಗ್ತಿಲ್ಲ ಪಾಪ ಏನು ಹೇಳಬೇಕು ಅಂತ. ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ನಾನು ಏನು ಅನ್ಕೊಂಡಿದ್ದೀನಿ ಅಂದರೆ, ನಾನು ಏನೇನು ಮನ್ಸಲ್ಲಿ ಅನ್ಕೊಂಡಿದ್ದೀನೋ ಅದೆಲ್ಲ ಆಗ್ಲಪ್ಪ ಅಂತ ಅನ್ಕೊಂಡಿದ್ದೀನಿ. ಏನೇನು ಅನ್ಕೊಂಡಿದ್ದೀನಿ ಅಂತೆಲ್ಲ ಹೇಳೋಕ್ಕಾಗಲ್ಲ.
ಮತ್ತು ಎರಡು ಸಾವಿರದ ಇಪ್ಪತ್ತ್ಮೂರಲ್ಲೂ ನಾವೇನೇನು ಅಂದ್ಕೊಂಡಿದ್ವಿ ಎಲ್ಲ ಕೆಲವೊಂದು ಆಗಿದೆ, ಕೆಲವೊಂದು ಆಗಿಲ್ಲ. ಪರವಾಗಿಲ್ಲ, ಆಗಿರೋದು ಖುಷಿ, ಆಗದೆ ಇರೋದಕ್ಕೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಟ್ರೈ ಮಾಡೋಣ ಅಂತ. ಒಟ್ಟು ಚೆನ್ನಾಗಿದೆ ಇದು ವರ್ಷ. ನೀವೆಲ್ಲ ಏನೇನು ಅಂದ್ಕೊಂಡಿದ್ದೀರಾ ಎರಡು ಸಾವಿರದ ಇಪ್ಪತ್ತ್ನಾಲ್ಕಕ್ಕೆ, ಏನೇನು ಆಗಬೇಕು ಅಂದ್ಕೊಂಡಿದ್ದೀರಾ ಅಂತ ಕಮೆಂಟಲ್ಲಿ ತಿಳಿಸಿ. ನೀನೇನು ಅಂದ್ಕೊಂಡಿದ್ಯಾ ಎರಡು ಸಾವಿರದ ಇಪ್ಪತ್ತ್ನಾಲ್ಕು?
ನಾ ಏನು ಅನ್ಕೊಂಡಿಲ್ಲಪ್ಪ.
ಏ ನೀನೇನು ಎಲ್ಲದಕ್ಕೂ ಒಂದಿನ ಪಿಕ್ಚರ್ ಹೆಂಗಿದೆ ಅಂದರೆ ಎಲ್ಲ ಚೆನ್ನಾಗೈತೆ ಅಂತೀಯ. ಇವಾಗ ಎರಡು ಸಾವಿರದ ಇಪ್ಪತ್ತ್ನಾಲ್ಕಕ್ಕೆ ಏನು ಅಂದ್ಕೊಂಡಿಲ್ಲ, ಅದು ಹೆಂಗೆ ಏನು ಅನ್ಕೊಳ್ದೆ, ಏನು ಅನ್ಕೊಂಡಿಲ್ವಾ?
ನಾ ಏನು ಅನ್ಕೊಳ್ಳೋಣ?
ಎರಡು ಸಾವಿರದ ಇಪ್ಪತ್ತ್ನಾಲ್ಕಕ್ಕೆ ಇಂಥದ್ದು ಆಗಬೇಕು ಅಂತ ಏನೂ ಇಲ್ವಾ?
ಏನು ಹೊಸ ಏನಿಲ್ಲ, ಅದು ಆಯ್ತದ.
ಓ ಕಾನ್ಫಿಡೆಂಟ್. ಹಂಗೆ ಕಷ್ಟಪಡಬೇಕು, ನಾವು ಕಷ್ಟಪಟ್ಟರೆ ಫಲ ಸಿಗುತ್ತೆ ಅಂತ. ಸೊ ಇದಿಷ್ಟೇ. ಈಗ ಕೇಕ್ ತಗೊಂಡು ಮನೆಗೆ ವಾಪಸ್ ಹೋಗೋದು. ಯಾವ ಫ್ಲೇವರ್ ತಗೋತೀಯಾ?
ಯಾವ ತಳಣ
ಚಾಕ್ಲೇಟ್ ತಗೊಂತೀಯಾ?
ಓ, ಈಗ ಗೊತ್ತಾಯ್ತು. ಆ ಶಾಪ್ ಅಂದ್ರೆ ಹಿಂಗ್ ಇಕ್ಕಿದಲ್ಲ.
ಹ್ಞೂ ನಿಂಗೆ ಯಾಕೆ ಈ ಥರ ಕೇಕ್ ಇಷ್ಟ ಆಗಲ್ಲ?
ಹಾ,
ಕೇಕ್ ಬಂತು, ಕೇಕ್ ಆಫ್ the day ಇಂದ ಇದು.
ಬೇಕಾದ್ರು ಸಂಜೆಗೆ ಆ ಸಂಜೆ ಹೊತ್ತು ಹುಡ್ಕಕ್ ಹೋಗ್ತೀವಿ, ಯಾವಾಗ ಕಿತ್ತೋಗಿರೋ ಸಿಗ್ತದೆ.
ಕೇಕ್ ಆಫ್ the.
ಹೊಸತಿ ಹಂಗೆ ಆಗಿತ್ತು.
ಹೌದೌದು, ಅಂದರೆ ಕೊನೆ ಮೂಮೆಂಟಲ್ಲಿ ಬರ್ತೀವಲ್ಲ ಅದಕ್ಕೆ.
ಅದು ಅಲ್ಲೆಲ್ಲ ತಗೊಂಡಿದ್ದು ಚೆನ್ನಾಗಿ ಬರಲಿಲ್ಲ.
ಇಲ್ಲ ಇಲ್ಲ, ಇಲ್ಲಿಗೆ ಬಂದಿದ್ದು ಲಾಸ್ಟ್ ಇಯರು ನೈಟು ಹನ್ನೊಂದು ಗಂಟೆಲಿ ಬಂದು ತೊಗೊಂಡೋಗಿದ್ದು.
ಹಾಂ.
ಇವಾಗ ಜಾಸ್ತಿ ಆಪ್ಷನ್ಸ್ ಇದೆ. ಫ್ಯಾಮಿಲಿ welcome back. ಮತ್ತೆ ಸಂಜೆ ಇದು ವ್ಲಾಗ್ ಕಂಟಿನ್ಯೂ ಮಾಡ್ತಿದ್ದೀನಿ. ಫೇಸ್ ನೋಡ್ತಿರ್ಬೋದು, ಫುಲ್ ಸುಸ್ತಾದಂಗೆ. ಯಾಕೆ ಅಂದರೆ ಚೆನ್ನಾಗಿ ನಿದ್ದೆ ಮಾಡಿದೆ. ನಿದ್ದೆ ಮಾಡಿ ಎದ್ದೊಳಷ್ಟರಲ್ಲಿ ಸುಸ್ತಾದಂಗೆ ಆಗ್ಬಿಡ್ತು, ಥರ ಟಯರ್ಡ್ ಫೇಸ್ ಥರ. ಸೊ ವ್ಲಾಗು ಮನೆಗೆ ಬಂದಮೇಲೆ ನಾನೇನು ಕಂಟಿನ್ಯೂ ಮಾಡಲಿಲ್ಲ. ಮಧ್ಯಾಹ್ನ ಟೊಮೊಟೊ ರಸಂ ಮಾಡಿಕೊಂಡು ಚೆನ್ನಾಗಿ ಊಟ ಮಾಡಿಬಿಟ್ಟು ನಿದ್ದೆ ಮಾಡಿಬಿಟ್ವಿ. ಅದು ನೈಟ್ ಒಂದು ಮೂರು ಗಂಟೆವರೆಗೂ ಎದ್ದಿದ್ವಲ್ಲ, ಆ ನಿದ್ದೆ ಜಡ ಇನ್ನೂ ಹೋಗಿರಲಿಲ್ಲ. ಸೊ ಚೆನ್ನಾಗಿ ನಿದ್ದೆ ಮಾಡಿ ಇವಾಗ ಮತ್ತೆ ಸಂಜೆಯಿಂದ ವ್ಲಾಗ್ ಕಂಟಿನ್ಯೂ ಮಾಡ್ತಿದ್ದೀನಿ. ಸೊ ಹೆಂಗಿರೋ ಹನ್ನೆರಡು ಗಂಟೆವರೆಗೂ ಇವತ್ತು ಎದ್ದೊಳ್ಬೇಕಲ್ಲ ಅಂದ್ಬಿಟ್ಟು ಸ್ವಲ್ಪ ಚೆನ್ನಾಗಿ ನಿದ್ದೆ ಮಾಡ್ಕೊಂಡು ಎದ್ವಿ. ಯಾಕೆಂದರೆ ಕೇಕ್ ತಂದಿದ್ದೀವಿ, ಕಟ್ ಮಾಡಬೇಕು ಅಂತ. ನಿದ್ದೆ ಬರೋಕ್ಕೆ ಮಾ ಕಟ್ ಮಾಡ್ಬಿಟ್ಟು ಮಾಡ್ಕೊಂಬಿಡ್ತೀವಿ ಅಷ್ಟೇ. ಸೊ ಇದೆಲ್ಲ ಸಾಮಾನ್ಯಗೋಸ್ಕರ ಅಷ್ಟೇ. ಅವನು ಅಂದರೆ ನ್ಯೂ ಇಯರ್ ಅಲ್ವಾ, ಅಮ್ಮ ಕೇಕ್ ಕಟ್ ಮಾಡಿಸಿ, ಪಾಪ ಕೇಕ್ ಕಟ್ ಮಾಡಿಸಿ ಅಂತಾರೆ, ಅದಕ್ಕೋಸ್ಕರ ಅಷ್ಟೇ. ಇಲ್ಲ ಅಂದರೆ ನಾವು ಚೆನ್ನಾಗಿ ಅಡುಗೆ ಮಾಡ್ಕೊಂಡು ಊಟ ಮಾಡೋದು ಅಷ್ಟೇ ನಾವು ಮಾಡೋದು. ಸೊ ಇವಾಗ ಅಡುಗೆ ಕೆಲಸ ಶುರು ಮಾಡಬೇಕು. ಇವತ್ತು chicken biryani, chilli chicken, pepper chicken ಮಾಡ್ತಾಯಿದ್ದೀನಿ. ಎಲ್ಲವೂ ನನ್ನ ಸ್ಟೈಲಲ್ಲೇ ಮಾಡೋದು, ನನ್ನ ರೆಸಿಪಿಗಳೇ. chilli chicken recipe ಒಂದನ್ನು ಕಂಪ್ಲೀಟಾಗಿ ಶೇರ್ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಇನ್ನು pepper chicken biryani ಫಟಾಫಟ್ ಅಂತ ಮಾಡಿಬಿಡ್ತೀನಿ. ಸೊ ಬನ್ನಿ ವ್ಲಾಗ್ನ ಹಾಗೆ ಕಂಟಿನ್ಯೂ ಮಾಡೋಣ.
ಸೊ ಇವತ್ತು ನ್ಯೂ ಇಯರ್ ಹಿಂದಿನ ದಿನ ಅಥವಾ new year celebration ಅಂತ ಅಂದಾಗ ಸ್ವಲ್ಪ ಏನಾದ್ರು ಡಿಫ್ರೆಂಟಾಗಿ ರೆಸಿಪಿಗಳು ಮಾಡೋಣ ಅಂತೇಳಿ chilli chicken ಮಾಡೋಣ ಅಂತ ಹೇಳ್ತಾ ಮಾಡ್ತಾಯಿದ್ದೀನಿ. ಇದು ಕಂಪ್ಲೀಟಾಗಿ ನನ್ನ ರೆಸಿಪಿ. ಸೊ ನಾನು ಯಾರೂ ಕಾಪಿ ಮಾಡಲ್ಲ. ನನಗೆ ಹೇಗೆ ಬರುತ್ತೋ, ನನಗೆ ಹೇಗೆ ಅನಿಸುತ್ತೋ ಆ ರೀತಿ ನಾನು ರೆಸಿಪಿಗಳನ್ನ ಮಾಡ್ತೀನಿ. chilli chicken ಮಾಡೋದಕ್ಕೆ ಕೊತ್ತಂಬರಿ ಸೊಪ್ಪು, ಹಸಿರು ಮೆಣಸಿನ್ಕಾಯಿ ಸ್ವಲ್ಪ ಜಾಸ್ತಿ ತೊಗೊಂಡಿದ್ದೀನಿ, ಮತ್ತು ಒಂದು ಐದಾರು ಪೀಸಷ್ಟು ಗೋಡಂಬಿನ ರುಬ್ಬಿ ಅದನ್ನು ಚಿಕನ್ಗೆ ಹಾಕಿ, ಅದ್ರ ಜೊತೆಗೆ ಅರಿಶಿನ, ಉಪ್ಪು ಮತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇದಿಷ್ಟನ್ನು ಹಾಕಿ ನೆನೆಸಿಟ್ಬಿಡ್ಬೇಕು. ಎರಡರಿಂದ ಮೂರು ಅವರ್ ನೆನೆಸ್ಬೇಕು. ಜಾಸ್ತಿ ಟೈಮ್ ನೆನೆಸಿದಷ್ಟು chilli chicken ಚೆನ್ನಾಗಾಗುತ್ತೆ. ಸೊ ಇಷ್ಟು ನೆನೆಸ್ಬಿಟ್ಟು ಒಂದು ಎರಡರಿಂದ ಮೂರು ಅವರ್ ನೆನೆಸಿ ಅದಾದಮೇಲೆ ಅಡುಗೆ ಮಾಡಬೇಕು. ನಾನು ಇದನ್ನು ಮಧ್ಯಾಹ್ನನೇ ನೆನೆಸಿಟ್ಬಿಟ್ಟಿದ್ದೆ ಸಂಜೆಗೆ ಅಡುಗೆ ಮಾಡೋದಕ್ಕೆ ಅಂತ, ಹಾಗಾಗಿ ರುಚಿ ತುಂಬ ಚೆನ್ನಾಗಿ ಬಂತು. ಇನ್ನು ಇದಕ್ಕೆ ಬೇರೆ ಯಾವುದೇ ರೀತಿಯ ಪೌಡರ್ಗಳು ಬೇಡ. ಗೋಡಂಬಿ ಮತ್ತು ಹಸಿರು ಮೆಣಸಿನ್ಕಾಯಿ ಪೇಸ್ಟ್ ತುಂಬ ಚೆನ್ನಾಗಿ ಅದಕ್ಕೆ ಒಳ್ಳೆ ಫ್ಲೇವರು, ಕಲರು, ರುಚಿ ಎಲ್ಲನೂ ಕೊಡುತ್ತೆ. ಸೊ ಇದನ್ನು ಕಲಸಿಟ್ಟಿದ್ದೆ. ಇನ್ನೊಂದು ಕಡೆ ನಾನು pepper chicken ಮಾಡ್ಕೊತಿದ್ದೀನಿ. pepper chicken ರೆಸಿಪಿನೂ ಕೂಡ ಫ್ಯಾಮಿಲಿ, ಇದು ನನ್ನದೇ ಓನ್ ರೆಸಿಪಿ. ಯಾಕೆಂದರೆ ಕೆಲವ್ರು ಏನು ಹೇಳ್ತೀರಾ ಅಂದರೆ ಚಿಕನ್ biryani ಅಂತ ರೆಸಿಪಿ ತೋರಿಸಿದ್ರೆ ಕೆಲವ್ರು ಮೆಸೇಜ್ ಮಾಡಿ ಕಮೆಂಟ್ ಮಾಡ್ತೀರಾ, ಇದು ಚಿಕನ್ biryani ನೇ ಅಲ್ಲ, ಇದು ಚಿಕನ್ ಪಲಾವ್ ಅನ್ಬೇಕು ನೀವು ಅಂತ. ನನಗೆ ಹೇಗೆ ರೆಸಿಪಿ ಬರುತ್ತೆ, ನಾನು ಅದಕ್ಕೆ ಏನು ಹೆಸರಿಡ್ತೀನಿ ಅದೇ ಹೆಸರು, ಅದೇ ರೆಸಿಪಿ. ಸೊ ನನಗೇನು ಅನಿಸುತ್ತೆ ನಾನು ಹಾಗೆ ಕರಿತೀನಿ. ಇನ್ನು ಇಲ್ಲಿ ನಾನು ಚಿಕ್ ಪೆಪ್ಪರ್ ಚಿಕನ್ಗೆ ಒಂದು ಮೂರ್ನಾಲ್ಕು ಪೀಸ್ ಬೆಳ್ಳುಳ್ಳಿ ಹಾಕಿದ್ದೀನಿ, ಈರುಳ್ಳಿ, ಒಂದು ಹಸಿರು ಮೆಣಸಿನ್ಕಾಯಿ ಇದಿಷ್ಟನ್ನು ಒಗ್ಗರಣೆ ಮಾಡಿ ಅದಕ್ಕೆ ಚಿಕನ್ನು, ಉಪ್ಪು, ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಮತ್ತು ಅರಿಶಿನ ಇದಿಷ್ಟನ್ನು ಹಾಕಿ ಬೇಯೋದು ಒಂದು ಮೇಲ್ಗಡೆ ಲಿಡ್ನ ಮುಚ್ಚಿ <clears throat> ಬೇಯೋದಕ್ಕೆ ಅಂತ ಬಿಟ್ಬಿಡಬೇಕು. ನೀರೆಲ್ಲ ಏನು ಇವಾಗ ಸೇರಿಸ್ಬಾರ್ದು. ಈ ಪೆಪ್ಪರ್ ಚಿಕನಲ್ಲಿ ನಾನು ಟೊಮೊಟೊ ಆಗಲಿ ಕ್ಯಾಪ್ಸಿಕಮ್ ಆಗಲಿ ಬೇರೆ ಏನೂ ಬಳಸೋದಿಲ್ಲ. ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇದಿಷ್ಟು ಮಾತ್ರ. ಸೊ ಇದನ್ನು ಚೆನ್ನಾಗಿ ಬೇಯೋದಕ್ಕೆ ಬಿಟ್ಟು ಇನ್ನೊಂದು ಕಡೆ ನಾನು ಚಿಲ್ಲಿ ಚಿಕನ್ಗೆ ಕೂಡ ಒಗ್ಗರಣೆ ಮಾಡ್ಕೊತಾ ಇದ್ದೀನಿ. chilli chicken ಅಂದ ತಕ್ಷಣ ಕಾರ್ನ್ಫ್ಲೋರ್ ಬಳಸಬೇಕು, ಸಾಸ್ ಬಳಸಬೇಕು ಅಂತೆಲ್ಲ ಏನಿಲ್ಲ, ನಾನು ಅದೆಲ್ಲನೂ ಬಳಸ್ತೇನೆ chilli chicken ಮಾಡ್ತೀನಿ. ಸೊ ನೆನೆಸಿಟ್ಟಿರೋ ಚಿಕನ್ನ ಫ್ರಿಜ್ಜಲ್ಲಿ ಇಟ್ಬಿಟ್ರೆ ಇನ್ನೂ ಚೆನ್ನಾಗಾಗುತ್ತೆ. ಅಥವಾ ನೀವು ಎರಡರಿಂದ ಮೂರು ಅವರ್ ಆದರೆ ಹೊರ್ಗಡೆನೇ ಇಟ್ಕೋಬೋದು, ಒಂದು ಎರಡು ಅವರ್ ಆದರೆ. ತುಂಬ ಟೈಮ್ ನೆನೆಸಿಡ್ತೀನಿ ಅಂದರೆ ಫ್ರಿಜ್ಜಲ್ಲಿ ಇಟ್ಕೊಂಡ್ರೆ ಅದು ಇನ್ನೂ ಚೆನ್ನಾಗಿ ಬರುತ್ತೆ. ಸೊ ಇಲ್ಲಿ ಪೆಪ್ಪರ್ ಚಿಕನ್ಗೆ ಒಗ್ಗರಣೆ ಮಾಡಿ ಇನ್ನೊಂದು ಕಡೆ ಚಿಲ್ಲಿ ಚಿಕನ್ಗೆ ಒಂದು ಬಾಣಲೆಯಲ್ಲಿ ಎಣ್ಣೆ ಹಾಕ್ಕೊಂಡು, ಎಣ್ಣೆ ಕಾದಿದೆ ಅಂದಾಗ ಉದ್ದುದ್ದ ಕಟ್ ಮಾಡ್ಕೊಂಡಿರೋ ಈರುಳ್ಳಿ ಹಾಕ್ಕೊಂಡಿದ್ದೀನಿ. ದಪ್ಪದಾದರೆ ಒಂದು ಫುಲ್ ಈರುಳ್ಳಿ ಹಾಕ್ಕೊಳ್ಬೇಕು, ಸಣ್ಣವಾದರೆ ಒಂದು ಎರಡು ಈರುಳ್ಳಿ ಹಾಕ್ಕೊಬೇಕು. ಈರುಳ್ಳಿನ ಚೆನ್ನಾಗಿ ಫ್ರೈ ಆಗೋದಕ್ಕೆ ಬಿಡಬೇಕು. ಚೆನ್ನಾಗಿ ಹುರ್ಕೊಂಡು ಅದ್ರ ಜೊತೆಗೆ ಸ್ವಲ್ಪ ಜೀರಿಗೆನೂ ಸೇರಿಸಿದ್ದೀನಿ. ನಾನು chilli chicken ಮಾಡಬೇಕಾದ್ರೆ ಜೀರಿಗೆ ಫ್ಲೇವರ್ ಚೆನ್ನಾಗಿ ಕೊಡುತ್ತೆ ಅಂತೇಳಿ ಜೀರಿಗೆ ಆ್ಯಡ್ ಮಾಡ್ತೀನಿ. ಬೇಡ ಅಂದರೆ ನೀವು ಸ್ಕಿಪ್ ಮಾಡ್ಕೋಬೋದು. ಇದು ಈರುಳ್ಳಿ ಫ್ರೈ ಆಗೋಷ್ಟರಲ್ಲಿ ನಾನಿಲ್ಲಿ ಪೆಪ್ಪರ್ ಚಿಕನ್ಗೆ ಒಂದು ಅರ್ಧ ಗ್ಲಾಸ್ ನೀರು ಸೇರಿಸ್ತೀನಿ. ಯಾಕಂದರೆ ಟೊಮೊಟೊ ಎಲ್ಲ ಏನೂ ಹಾಕ್ದೇ ಇರೋದ್ರಿಂದ ಚಿಕನ್ ಬೇಯೋದಕ್ಕೆ ಸ್ವಲ್ಪ ನೀರಿನ ಅಂಶ ಬೇಕಾಗುತ್ತೆ, ಇಲ್ಲಾಂದರೆ ಬೇಗ ನೀರು ಸುಂಡೋಗ್ಬಿಡುತ್ತೆ. ಸೊ ಹಾಗಾಗಿ ಇವಾಗ ಒಂದು ಅರ್ಧ ಗ್ಲಾಸ್ ನೀರು ಸೇರಿಸಿ ಲಿಡ್ನ ಮುಚ್ಚಿ ಬೇಯೋದಕ್ಕೆ ಅಂತ ಬಿಟ್ಬಿಡ್ತಾಯಿದ್ದೀನಿ. ಇನ್ನು ಈ ಕಡೆ ಈರುಳ್ಳಿ ಫ್ರೈ ಆಗಿತ್ತು. ಸೊ ಈಗ ಇದಕ್ಕೆ ಚಿಕನ್ ಏನು ನೆನೆಸಿಟ್ಟಿದ್ವಿ ನಾವು, ಕೊತ್ತಂಬರಿ, ಹಸಿರು ಮೆಣಸಿನ್ಕಾಯಿ, ಗೋಡಂಬಿ ಪೇಸ್ಟ್ ಹಾಕಿ ನೆನೆಸಿಟ್ಟಿದ್ವಲ್ಲ, ಆ ಚಿಕನ್ನ ಇದಕ್ಕೆ ಹಾಕ್ಬಿಟ್ಟು ಬೇಯೋದಕ್ಕೆ ಬಿಟ್ಬಿಡಬೇಕು. ನೀರಂಶ ಎಲ್ಲ ಹೋಗಿ ಆ ಮಸಾಲೆ ಎಲ್ಲ ಚಿಕನ್ ಜೊತೆಗೆ ಸೇರ್ಕೊಳ್ಳೋಷ್ಟು ಬೇಯಿಸಬೇಕು.
ಆವಾಗ ಚಿಕನ್ ರೆಡಿ ಆಗುತ್ತೆ. ಇನ್ನು ಪೆಪ್ಪರ್ ಚಿಕನ್ಗೆ ನಾನು ನೀರು ಹಾಕಿ ಬೇಯಿಸ್ತಾ ಇದ್ದೆ. ಅದ್ರ ಜೊತೆಗೆ ನಾನಿಲ್ಲಿ ಒಂದು ಸ್ಪೂನಷ್ಟು ಧನಿಯಾ ಪುಡಿ ಹಾಕಿದ್ದೀನಿ. ಎರಡಕ್ಕೂ ಕೂಡ ಒಂದೊಂದು ಸ್ಪೂನ್ ಧನಿಯಾ ಪುಡಿ ಆ್ಯಡ್ ಮಾಡ್ಕೊಂಡಿದ್ದೀನಿ. ನೀವು ಚಿಕನ್ ಮಸಾಲ ಪೌಡರ್ ಕೂಡ ಯೂಸ್ ಮಾಡ್ಬೋದು. ಸೊ ಫೈನಲಿ ನೋಡಿ chilli chicken ಈ ರೀತಿ ರೆಡಿ ಆಗಿರುತ್ತೆ. ಚೆನ್ನಾಗಿ ಕುದಿಸ್ಬೇಕು, ನೀರಂಶ ಎಲ್ಲ ಹೋಗೋವರೆಗೂ ಕುದಿಸಿದ ಮೇಲೆ ಈ ಹದ ಬರುತ್ತೆ. ನಾವು ಚಿಲ್ಲಿ ಚಿಕನಲ್ಲಿ ಸ್ಟಾರ್ಟಿಂಗ್ನಲ್ಲಿ ಹಸಿಮೆಣ್ಸಿನ್ಕಾಯಿ ಹಾಕಿರಲಿಲ್ಲ, ಬರೀ ಈರುಳ್ಳಿ ಮಾತ್ರ ಎಣ್ಣೆಗೆ ಹಾಕಿದ್ದು. ಹಾಗಾಗಿ ಈಗ ಹಸಿಮೆಣ್ಸಿನ್ಕಾಯಿ ಸ್ವಲ್ಪ ಕರಿಬೇವಿನ ಸೊಪ್ಪು ಹಾಕಿದ್ರೆ chilli chicken ರೆಡಿ ಆಗುತ್ತೆ. ನೋಡಿ ಎಷ್ಟು ಚೆನ್ನಾಗಾಗಿದೆ. ಇದಕ್ಕೆ ಯಾವುದೇ ರೀತಿಯ ಸಾಸ್ಗಳಾಗಲಿ ಕಾರ್ನ್ಫ್ಲೋರ್ ಆಗಲಿ ಬಳಸಿಲ್ಲ. ಇನ್ನು ಇಲ್ಲಿ pepper chicken ಕೂಡ ಆಲ್ಮೋಸ್ಟ್ ಡನ್. ಈಗ ಇದಕ್ಕೆ ಪೆಪ್ಪರ್ ಪೌಡರ್ ಹಾಕ್ತಿದ್ದೀನಿ. ಈ ಪುಡಿಗೆ ನಾನು ಮೆಣಸು, ಜೀರಿಗೆ, ಸೋಂಪು ಕಾಳು ಈ ಮೂರನ್ನು ಹುರ್ಕೊಂಡಿದ್ದೆ. ಹುರಿದು ಪುಡಿ ಮಾಡಿ ಇಟ್ಕೊಂಡಿರೋದು. ಮೆಣಸು, ಜೀರಿಗೆ ಮತ್ತು ಸೋಂಪು ಕಾಳು. ಸೋಂಪು ಫ್ಲೇವರ್ ಬೇಡ ಅಂದರೆ ನೀವು ಮೆಣಸು ಜೀರಿಗೆ ಮಾತ್ರ ಹುರ್ಕೊಬೋದು. ಈ ಮೂರನ್ನು ಹುರಿದು ಪುಡಿ ಮಾಡಿರುವಂಥ ಪೌಡರ್ನ ಹಾಕಿದ್ದೀನಿ. ಸೊ pepper chicken ರೆಡಿ ಆಗುತ್ತೆ. ಈಗ ಇದಕ್ಕೆ ಕೊನೆಯಲ್ಲಿ ಸ್ವಲ್ಪ ಕರಿಬೇವು ಹಾಗೆ ಒಂದು ಅರ್ಧ ನಿಂಬೆಹಣ್ಣು ಹಿಂಡ್ಕೋಬೇಕು. ಸ್ಟವ್ ಆಫ್ ಮಾಡಿಬಿಟ್ಟು ಅದಾದಮೇಲೆ ನಿಂಬೆಹಣ್ಣು ಹಿಂಡ್ಕೊಂಡ್ರೆ ಆವಾಗ pepper chicken ಕೂಡ ರೆಡಿ ಆಗುತ್ತೆ. ಸೊ ನಾನು ತುಂಬ ಈಸಿಯಾಗಿ ಹೇಗೆ ಮಾಡ್ಕೋಬೋದು ರೆಸಿಪಿನ ಅಂತ ತೋರಿಸ್ಕೊಟ್ಟಿದ್ದೀನಿ, ಅಥವಾ ನಾನು ಹೇಗೆ ಮಾಡ್ತೀನಿ ಅನ್ನೋದನ್ನು ಶೇರ್ ಮಾಡಿದ್ದೀನಿ ಫ್ಯಾಮಿಲಿ. ರುಚಿ ಅಂತೂ ತುಂಬ ಚೆನ್ನಾಗಿರುತ್ತೆ. ಚೆನ್ನಾಗಿಲ್ಲ ಅನ್ನೋ ಟೈಮ್ನಲ್ಲಿ ನಾನು ಹೇಳ್ತೀನಿ ಸರಿ ಬರಲಿಲ್ಲ ಅಂತ, ಬಟ್ ಈ ಎರಡು ರೆಸಿಪಿಗಳು ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ. pepper chicken ತುಂಬ ಈಸಿ, ನೋಡಿದ್ರೆ ಅಲ್ವಾ, ಜಸ್ಟು ಈರುಳ್ಳಿ ಹಾಕಿ ಚಿಕನ್ ಹಾಕಿ ಬೇಯಿಸಿದ್ರೆ ಆಯಿತು. ಜೊತೆಗೆ ಈ ಪೌಡರ್ ತುಂಬ ಹೈಲೈಟು ಪೆಪ್ಪರ್ ಚಿಕನಲ್ಲಿ. ಮೆಣಸು, ಜೀರಿಗೆ, ಸೋಂಪು ಕಾಳ್ದು ಏನು ಫ್ಲೇವರ್ ಇದೆ ಇದು ತುಂಬ ಚೆನ್ನಾಗಿ ಟೇಸ್ಟ್ ಕೊಡುತ್ತೆ. ಸೊ pepper chicken ಕೂಡ ರೆಡಿ ಆಯಿತು. ಇನ್ನು biryani ಗೆ ರೆಡಿ ಮಾಡ್ತಿದ್ದೀನಿ. ನಾನು ಇದನ್ನು biryani ಅಂತಲೇ ಕರಿತೀವಿ, ಯಾವಾಗಲೂ ಚಿಕನ್ ಪಲಾವ್ ಅಂತ ಕರಿಯಲ್ಲ. ಚಿಕನ್ biryani ಅಂದರೆ ಬೇರೆ ಥರ ಮಾಡೋದು, ಈಗ ನೀವು ಮಾಡೋ ಚಿಕನ್ ಪಲಾವ್ ಅಂತ ಒಬ್ಬರು ಹೇಳಿದ್ರಿ ಆಗಲೇ ಹೇಳ್ದಾಗೆ. ಬಟ್ ನಾವು ಇದನ್ನು ಚಿಕನ್ biryani ಅಂತಲೇ ಕರಿತೀವಿ. ನಾನು ಯಾವುದನ್ನೇ ಮಾಡಿದ್ರು ಯಾವ ಥರನೇ ಮಾಡಿದ್ರು ಅದನ್ನು biryani ಅಂತಲೇ ಕರಿತೀವಿ. ನಮ್ಮ ಮನೆಯಲ್ಲಿ ಚಿಕನ್ ಪಲಾವ್ ಅಂತ ಯಾವುದನ್ನು ಕರೆಯೋದಿಲ್ಲ. ಹಾಗಾಗಿ ನಾನು ಪ್ರ ಹೇಳ್ಬೇಕಾದ್ರೆ ಚಿಕನ್ biryani ಅಂತಲೇ ಹೇಳ್ತೀನಿ. ಇದು ನಿಮಗೆ ಪಲಾವ್ ಅನ್ಸಿದ್ರೆ ನೀವು ಹಾಗೆ ತಿಳ್ಕೊಬೋದು, ಚಿಕನ್ ಪಲಾವ್ ಅಂತಲೇ ನೀವು ತಿಳ್ಕೊಬೋದು. ಬಟ್ ನನಗಿದು ಚಿಕನ್ biryani ನೇ. ಸೊ biryani ಕೂಡ ರೆಡಿ ಆಯಿತು. ಇನ್ನು ಫೈನಲಿ ನಮ್ಮ ರೆಸಿಪಿಗಳು ಅಥವಾ ನಮ್ಮ ಊಟದ ಮೆನು ಈ ರೀತಿ ಇರುತ್ತೆ. chilli chicken, pepper chicken, ಮೊಟ್ಟೆ, ಚಿಕನ್ biryani. ಸೊ ಇದು ನಮ್ಮ ಊಟದ ಮೆನು. ಒಂದು ಸಿಂಪಲ್ ನಾನ್ ವೆಜ್ ಥಾಲಿ ಅಂತ ಹೇಳ್ಬೋದು, ಅಥವಾ ಚಿಕನ್ ಥಾಲಿ ನೀವು ಈ ರೀತಿ ಮಾಡ್ಕೊಳ್ಬೋದು. ಅಂದರೆ ಒಂದೇ ರೀತಿ ಮಾಡಿ ತಿನ್ನೋದಕ್ಕಿಂತ ಸೊ ಸ್ವಲ್ಪನೇ ತುಂಬ ವೆರೈಟೀಸ್ ಮಾಡಿದರೆ ತುಂಬ ಚೆನ್ನಾಗಿರುತ್ತೆ ಅಂತ ನಾವು ನಾನು ಅಂದ್ಕೊತೀನಿ. ಹಾಗಾಗಿ ತುಂಬ ವೆರೈಟೀಸ್ ಮಾಡಲಿಲ್ಲ ಅಂದರೂ ಅಟ್ಲೀಸ್ಟ್ ಒಂದು ಎರಡು ಮೂರು ಥರ ಇರೋ ಥರ ನೋಡ್ಕೊತೀನಿ. ಸೊ ನಮ್ಮ ತರ್ಟಿ ಫಸ್ಟ್ ನೈಟ್ ಊಟದ ಅಥವಾ ಡಿನ್ನರ್ನ ಮೆನು ಚಿಕನ್ ಥಾಲಿ ಈ ಥರ ಇತ್ತು. ನೀವು ಕೂಡ ಟ್ರೈ ಮಾಡಿ. ಮಧ್ಯಾಹ್ನ ಟೈಮಲ್ಲಿ ಯಾರು ಗೆಸ್ಟ್ ಬಂದಾಗ ಕೂಡ ನೀವು ಈ ರೆಸಿಪಿಗಳನ್ನ ಈಸಿಯಾಗಿ ಮಾಡ್ಕೋಬೋದು. ಇನ್ನು ಫೈನಲಿ biryani ಕೂಡ ರೆಡಿಯಾಗಿತ್ತು. ಸೊ ನಾವು ಊಟ ಎಲ್ಲ ಮಾಡಿ ಹನ್ನೆರಡು ಗಂಟೆವರೆಗೂ ವೆಯ್ಟ್ ಮಾಡ್ತಾಯಿದ್ವಿ ಕೇಕ್ ಕಟ್ ಮಾಡೋಣ ಅಂತೇಳಿ. ಅಯ್ಯೋ ಒಂದು ಒಂದು ಸತಿ ಅಂದ್ಕೊಂಡ್ವಿ ಬೇಗ ಕಟ್ ಮಾಡ್ಬಿಟ್ಟು ಮಲ್ಕೊಂಬಿಡೋಣ ಅಂತ, ಬಟ್ ಇಷ್ಟೊತ್ತವರೆಗೂ ಇದ್ದಿದ್ದೀವಿ ಹನ್ನೆರಡು ಗಂಟೆವರೆಗೂ ಎದ್ದೊಳ್ಳೋಣ ಅಂತೇಳಿ.
ಮಧ್ಯಾಹ್ನ ನಾವು ಕೇಕ್ ಆಫ್ the ಡೇಯಿಂದ ಕೇಕ್ ತಂದಿಟ್ಟಿದ್ವಿ. ಸೊ ಅದನ್ನೇ ಕಟ್ ಮಾಡಿ ನಾವು new year celebration ಮುಗಿಸಿದ್ವಿ. ಇದಾಗಿತ್ತು ನಮ್ಮ ತರ್ಟಿ ಫಸ್ಟ್ ನೈಟಿನ ವ್ಲಾಗ್. I hope ನಿಮ್ಮೆಲ್ಲರಿಗೂ ಈ ವ್ಲಾಗ್ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ವ್ಲಾಗ್ ಸ್ವಲ್ಪ ಏನಾದ್ರು ಇಷ್ಟ ಆಗಿದ್ರೆ like, comment, share and subscribe. And once again ಎಲ್ರಿಗೂ ಹ್ಯಾಪಿ ನ್ಯೂ ಇಯರ್. ನೀವೆಲ್ಲ ಏನೇನು ಅಂದ್ಕೊಂಡಿದ್ದೀರಾ, ಎಲ್ರಿಗೂ ಈ ವರ್ಷ ಎಲ್ಲ ಕೆಲಸಗಳು ಆಗಲಿ, ಸೊ ಒಂದೊಳ್ಳೆ ವರ್ಷ ಆಗಿರಲಿ ಅಂತ ನಾನು ಕೂಡ <clears throat> ನಮ್ಮ ಯೂಟ್ಯೂಬ್ ಫ್ಯಾಮಿಲಿ ಕಡೆಯಿಂದ ವಿಶ್ ಮಾಡ್ತೀನಿ. So once again thank you for watching and a very happy new year.